ಭಾಷೆ ಮತ್ತು ಉತ್ಸವಗಳು ಜನಸಾಮಾನ್ಯರ ವಶವಾದಾಗ ಅದನ್ನು ಮುಷ್ಟಿಯಲ್ಲಿಡುವ, ಅಂಕೆಯಲ್ಲಿಡುವಂಥ ಶಕ್ತಿ ಯಾರಿಗೂ ಇರೋದಿಲ್ಲ. ಸಾರಸ್ವತ ಲೋಕದ ಮೇರು ವ್ಯಕ್ತಿಗಳೇ, ಜನಪ್ರತಿನಿಧಿಗಳೇ, ಅಧಿಕಾರಿ ಮಹನೀಯರೇ, ಪ್ರೀತಿಯ ಕನ್ನಡದ ಬಂಧುಗಳೇ, ಈ ದಿನ ಹಾಸನ ಸಾಹಿತ್ಯೋತ್ಸವ ಸಂಭ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ನಾ ಡಿಸೋಜ ಅವರ ಅಗಲಿಕೆಯ ದುಃಖದ ನಡುವೆ ಸಾಹಿತ್ಯದ ಚಿಂತನೆ ನಮಗೊಂದಷ್ಟು ಸ್ವಾಸ್ಥ್ಯವನ್ನು ಕೊಟ್ಟೀತು ಅನ್ನುವಂಥ ವಿಶ್ವಾಸದೊಡನೆ ಈ ಚಿಂತನೆ ಡಿಸೋಜ ಅವರ ಆತ್ಮಕ್ಕೆ ಕೂಡ ತೃಪ್ತಿಯನ್ನು ಕೊಡ್ತದೆ ಅನ್ನುವಂತಹ ವಿಶ್ವಾಸದೊಂದಿಗೆ ಇದು ಸಾಹಿತ್ಯೋತ್ಸವದ ಹಾಸನದ ಎರಡನೇ ಆವೃತ್ತಿ. ನಮ್ಮ ಈ ಉತ್ಸವಕ್ಕೆ ನಮಗೆಲ್ಲ ಪ್ರೇರಣೆಯಾಗಿದ್ದದ್ದು ಧಾರವಾಡದ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮ. ಮಹನೀಯ ಗಿರಡ್ಡಿಯವರು, ನಮ್ಮ ರಾಘವೇಂದ್ರ ಪಾಟೀಲ್ ಅವರು, ಅನೇಕ ಮಹನೀಯರು ಅನೇಕ ವರ್ಷಗಳ ಕಾಲ ಕನ್ನಡದ ಸಾಹಿತ್ಯಾಸಕ್ತರಿಗೆ ನಿಜವಾದ ಔತಣವನ್ನು ಏರ್ಪಡಿಸ್ತಾ ಇದ್ರು. ಅದು ನಿಂತು ಹೋದ ಮೇಲೆ ನಿಜವಾಗ್ಲೂ ದುಃಖಿತರಾಗಿದ್ವಿ. ಅದನ್ನು ಮುಂದುವರಿಸಬೇಕು ಅನ್ನುವ ಹಂಬಲದೊಂದಿಗೆ ಈ ಪುಟ್ಟ ಹೆಜ್ಜೆಗಳನ್ನ Hassan ದ ನನ್ನ ಆತ್ಮೀಯ ಮಿತ್ರ ಮದನ್ ಗೌಡ್ರ ಮತ್ತು ನಮ್ಮ ಸಾರಸ್ವತ ಲೋಕದ ಪೂಜ್ಯ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು, ಬಿ.ಆರ್. ಲಕ್ಷ್ಮಣರಾಯರು, ಮಿತ್ರರಾದ ಜೋಗಿಯವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಸ್ತಾ ಇದ್ದೀವಿ. ಸ್ನೇಹಿತರೆ, ಇಂಥದೊಂದು ಉತ್ಸವದ ಅನಿವಾರ್ಯತೆ ಇವತ್ತು ಖಂಡಿತ ಅಗತ್ಯ ಇದೆ. ಕಾರಣ ಇಷ್ಟೇ, ನಾವು ತಾಲೂಕು ಸಾಹಿತ್ಯ ಸಮ್ಮೇಳನ ಮಾಡಲಿ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮಾಡಲಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಲಿ, ಆ ಯಾವ ಉತ್ಸವಗಳು ನಮ್ಮ ಕೈಯಲ್ಲಿಲ್ಲ. ಈಗ ಯಾವತ್ತು ಆ ಉತ್ಸವಗಳು ಜನಸಾಮಾನ್ಯರ ತೆಕ್ಕೆಗೆ ಬೀಳ್ತೋ, ಜನಸಾಮಾನ್ಯರು ಆ ಉತ್ಸವವನ್ನ ಸಂಭ್ರಮಿಸಲಿಕ್ಕೆ ಆರಂಭಿಸಿದ್ರೋ, ಅದನ್ನು ಕಿತ್ಕೊಳ್ಳುವ ಹಕ್ಕು ನಮಗೆ ಯಾರಿಗೂ ಇಲ್ಲ.
ಪರ್ಯಾಯವಾಗಿ ಆಲೋಚನೆ ಮಾಡುವಂತಹದ್ದಕ್ಕೊಂದು ಅವಕಾಶ ಇರ್ತದೆ. ಭಾಷೆ ಮತ್ತೆ ಉತ್ಸವಗಳು ಜನಸಾಮಾನ್ಯರ ವಶವಾದಾಗ ಅದನ್ನು ಮುಷ್ಟಿಯಲ್ಲಿಡುವ, ಅಂಕೆಯಲ್ಲಿಡುವಂತಹ ಶಕ್ತಿ ಯಾರಿಗೂ ಇರೋದಿಲ್ಲ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸ್ವರೂಪವನ್ನು ಬದಲು ಮಾಡುವಂತಹ ಶಕ್ತಿ ಇವತ್ತಿನ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿಯವರಿಗೂ ಇಲ್ಲ. ಕನ್ನಡ ಭಾಷೆಯ ಉಚ್ಚಾರದ ರೂಪುರೇಖೆಗಳನ್ನು ನಿರ್ಧರಿಸುವ ಶಕ್ತಿ ನಮ್ಮ ಕೇಶಿರಾಜರಿಗೂ ಉಳಿದಿಲ್ಲ. ಜನಸಾಮಾನ್ಯರು ಅದನ್ನು ಹೇಗೆ ತಗೋತಾರೋ ಹಾಗದು ಹೋಗ್ತಾ ಇರುತ್ತೆ. ಅದರೊಟ್ಟಿಗೆ ನಾವು ಹೋಗೋದೇ ನಮಗೆ ಉಳಿದಿರುವಂತಹ ಮಾರ್ಗ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಗಂಭೀರವಾದಂತಹ ಚಿಂತನೆ ಸಾರಸ್ವತ ಲೋಕಕ್ಕೆ ಸಂಬಂಧಪಟ್ಟದ್ದು ಆಗಬೇಕು ಅನ್ನುವ ಆಶಯ. ನಾವು ಈ ಉತ್ಸವವನ್ನು ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡ್ತಿದ್ದೀವಿ ಅಂತ ಅಂದ್ರೆ ಅದರ ಹಿಂದೆ ನಮ್ಮಲ್ಲಿ ಒಂದು ದೊಡ್ಡ ಬಳಗ ಇದೆ. ನೀವೆಲ್ಲ ಸಂತೋಷ ಪಡಬೇಕು. Hassan ದ ಜಿಲ್ಲಾಡಳಿತದ ಮುಂಚೂಣಿಯಲ್ಲಿರ್ತಕ್ಕಂತಹ ಎಲ್ಲ ಅಧಿಕಾರಿಗಳು ಸಾಹಿತ್ಯದ ವಿದ್ಯಾರ್ಥಿಗಳು. ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳು ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಕಂಪ್ಯಾರಿಟಿವ್ ಲಿಟರೇಚರ್ನ ಆಳವಾಗಿ ಅಧ್ಯಯನ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜಯಗಳಿಸಿ ಇವತ್ತಿಗೂ ಸಾಹಿತ್ಯದ ಅಭಿರುಚಿಯನ್ನ, ಆಸಕ್ತಿಯನ್ನ ಕಿಂಚಿತ್ತೂ ಮಾಸದೇ ಇರುವ ಹಾಗೆ ನೋಡಿಕೊಂಡಿರೋದು. ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ನಾಡಿನ ಶ್ರೇಷ್ಠ ಕತೆಗಾರ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಪುತ್ರಿ BR Purnima ಅವರು. ಅವರು ಕೂಡ ಸಾಹಿತ್ಯದ ಅಭಿರುಚಿಯನ್ನ ತಾನು ಹೊಂದಿರುವುದಲ್ಲದೆ ಬಂದ ಎಲ್ಲ ಅತಿಥಿಗಳಿಗೆ ಕನ್ನಡದ ಮೇರು ಕೃತಿಗಳನ್ನು ನೀಡುವುದರ ಮೂಲಕ ಸಾಹಿತ್ಯದ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಬರ್ತಿದ್ದಾರೆ. ನಮಗೆ ಮತ್ತೊಂದು ಸಂತೋಷ, ನಮ್ಮ ನಗರಸಭೆಗೆ ಆಯುಕ್ತರು ನರಸಿಂಹಮೂರ್ತಿಯವರು ಬಂದಿದ್ದಾರೆ. ಅವರು ಕೂಡ ಸಾಹಿತ್ಯದ ವಿದ್ಯಾರ್ಥಿ. ಇಂತಹ ಅಧಿಕಾರಿಗಳ ಒಂದು ಸಹಾಯದಿಂದ, ಅವರ ಪ್ರೇರಣೆಯಿಂದ, ಅವರ ಪ್ರೋತ್ಸಾಹದಿಂದ ಬಹುಶಃ ನಮ್ಮ ನಾಡಿನ ಉದ್ದಗಲಕ್ಕೂ ಇಂಥ ಉತ್ಸವಗಳನ್ನು ಮಾಡಬಹುದು. ಯಾಕೆಂದ್ರೆ ಇತ್ತೀಚೆಗೆ ಕನ್ನಡ ಸಾಹಿತ್ಯವನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಗೊಳ್ತಕ್ಕಂತಹ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ. ನಮ್ಮಲ್ಲಿರ್ತಕ್ಕಂಥವರು ಬಹುತೇಕ ಸಾಹಿತ್ಯದ ವಿದ್ಯಾರ್ಥಿಗಳೇ ಅಧಿಕಾರಿಗಳಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಉತ್ಸವಗಳಿಗೆ ಒಂದಷ್ಟು ಹೆಚ್ಚಿನ ಶಕ್ತಿ ಬರ್ತದೆ. ಆ ಕಾರಣಕ್ಕಾಗಿ ಇವತ್ತು ಇಷ್ಟು ವ್ಯವಸ್ಥಿತವಾಗಿ ನಿಮ್ಮ ಮುಂದೆ ಬರಲಿಕ್ಕೆ ಸಾಧ್ಯ ಆಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹದ್ದು ನಮಗೆ ಅತ್ಯಂತ ಸಂತೋಷದ ಸಂಗತಿ ಅಂತ ಅಂದ್ರೆ, ಜ್ಞಾನಪೀಠಿಗಳ ನಡುವೆ ಬೌದ್ಧಿಕವಾಗಿ ನಮ್ಮೊಟ್ಟಿಗಿರ್ತಕ್ಕಂತಹ ಏಕೈಕ ಚೇತನ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು.
ಅವರನ್ನ ನಮ್ಮ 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 ಜಿಲ್ಲೆಯ ಮಕ್ಕಳು, ತರುಣರು, ಯುವಕರು ಹತ್ತಿರದಿಂದ ನೋಡಬೇಕು ಅನ್ನುವಂತಹದ್ದು ನಮ್ಮ ಹಂಬಲಾಗಿತ್ತು. ಅವರು ಕಳೆದ ಬಾರಿ ಅನಿವಾರ್ಯ ಕಾರಣದಿಂದ ಬರಲಿಕ್ಕಾಗಿರಲಿಲ್ಲ. ಆ ಕನ್ನಡದ ಮೇರು ಪ್ರತಿಭೆ ಈ ಕಲಾಮಂದಿರದಲ್ಲಿ ಇವತ್ತು ಆಸೀನರಾಗಿದ್ದಾರೆ. ಅವರಿಗೆ ಕನ್ನಡ ಸಾರಸ್ವತ ಲೋಕದ ಸಮಸ್ತರ ಪರವಾಗಿ, Hassan ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಜಿಲ್ಲೆಯ ನಾಗರಿಕರ ಪರವಾಗಿ ಅತ್ಯಂತ ಆದರದಿಂದ ಈ ಸಮಾರಂಭಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಸಮಕಾಲೀನರು, ಅತ್ಯಂತ ಆತ್ಮೀಯರು, ಒಟ್ಟೊಟ್ಟಿಗೆ ಕನ್ನಡದ ಸೇವೆಯನ್ನ ಪೈಪೋಟಿಯಲ್ಲಿ ಮಾಡಿದವರು, ಮತ್ತೊಬ್ಬ ಕನ್ನಡದ ದಿಗ್ಗಜರು ನಾಡೋಜ ಹಂಪ ನಾಗರಾಜಯ್ಯನವರು. ಈ ಬಾರಿಯ ದಸರಾ ಉದ್ಘಾಟನೆ ಮಾಡಿ ಸರ್ಕಾರದ ಗೌರವಕ್ಕೆ ಪಾತ್ರರಾಗಿ ನಾಡಿನ ಕನ್ನಡಿಗರ ಪ್ರೀತಿಯನ್ನು ಸಂಪಾದಿಸಿಕೊಂಡಿರ್ತಕ್ಕಂಥವರು. ಅವರು ಈ ಉತ್ಸವದ ಉದ್ಘಾಟನಾ ನುಡಿಗಳನ್ನು ಆಡಲಿಕ್ಕೆ ಒಪ್ಪಿ ಆಗಮಿಸಿರ್ತಕ್ಕಂತಹದ್ದು ನಮ್ಮೆಲ್ಲರ ಭಾಗ್ಯ ಅಂತ ನಾನಾದರೂ ಭಾವಿಸಿದ್ದೇನೆ. ಆ ಮೇರು ಪ್ರತಿಭೆ ನಾಡೋಜ ಹಂಪ ನಾಗರಾಜಯ್ಯನವರಿಗೆ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಆದರದಿಂದ ಈ ಉತ್ಸವಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ Hassan ಕ್ಷೇತ್ರದ ಶಾಸಕರು ಸಜ್ಜನಿಕೆಗೆ ದೊಡ್ಡ ಹೆಸರು, ಚಿಕ್ಕ ವಯಸ್ಸು. ನಮ್ಮ ಎಲ್ಲ ಚಟುವಟಿಕೆಗಳಲ್ಲಿ ತಾವೇ ಮುಂದೆ ಬಂದು ನಿಂತು ಅದನ್ನ ಉಸ್ತುವಾರಿ ಮಾಡಿ ಬೆನ್ತಟ್ಟುವ, ನಮ್ಮ ಬೆನ್ನಿಗೆ ನಿಲ್ಲುವಂತಹ ಉತ್ಸಾಹಿ ಶಾಸಕರು. ಅವರು ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದಾರೆ. ಅವರ ಸಾಹಿತ್ಯದ ಸೇವೆ, ಸಾಹಿತ್ಯದ ಅಭಿರುಚಿ ಅವರ ತಂದೆಯಿಂದ ಅವರಿಗೆ ಬಂದಿದೆ. ಅವರ ತಂದೆ ಕೂಡ ಅಪಾರವಾದ ಸಾಹಿತ್ಯದ ಪ್ರೀತಿಯನ್ನ ಹೊಂದಿದ್ದವರು. ಅವರೀಗ ಸ್ವರೂಪವರು ಎಲ್ಲಿ ಸೃಜನಶೀಲ ಕೃತಿಗಳ ನಾಟಕಗಳು ಪ್ರದರ್ಶನ ಆಗ್ತಿರ್ತವೋ ಅಲ್ಲಿ ಅತ್ಯಂತ ಪ್ರೀತಿಯಿಂದ ಪಾಲ್ಗೊಂಡು ಆ ಕೃತಿಯನ್ನು ಆಸ್ವಾದಿಸ್ತಾರೆ. ಅಂತಹ ಸ್ವರೂಪ್ ಪ್ರಕಾಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ, ಸಾಹಿತ್ಯಾಸಕ್ತರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸಭೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯ ಅಧ್ಯಕ್ಷರು, ಕರ್ನಾಟಕದ ಹಿರಿಯ ಪ್ರಸಿದ್ಧ ವಕೀಲರು, ಮಾಜಿ ಅಡ್ವೊಕೇಟ್ ಜನರಲ್ರು, ನಮ್ಮ ಮಾರ್ಗದರ್ಶಕರು. ಕಳೆದ ಬಾರಿ ಭೈರಪ್ಪನವರು ಈ ಉತ್ಸವಕ್ಕೆ ಬರ್ತಿದ್ದಾರೆ ಅಂತ ಅಂದಾಗ, ಭೈರಪ್ಪನವರು ನಮ್ಮ ಜಿಲ್ಲೆಯ ಪ್ರತಿಭೆ, ಬರ್ತಿದ್ದಾರೆ, ಅವರಿಗೆ ನಮ್ಮ ಜಿಲ್ಲೆಯ ಜನರನ್ನ ನಿರಂತರವಾಗಿ ನೆನಪಿಸುವಂತಹದ್ದೊಂದು ಕಾಣಿಕೆಯನ್ನು ಕೊಡಬೇಕು ಅಂತ ಹೇಳಿ ಚಿನ್ನದ ಲೇಖನಿಯನ್ನ ಅವರಿಗೆ ಜಿಲ್ಲೆಯ ಜನತೆಯ ಪರವಾಗಿ ಅರ್ಪಿಸಿ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದರು ಮಾನ್ಯ ಅಶೋಕ್ ಹಾರ್ನಳ್ಳಿಯವರು. ಇವತ್ತು ಕೂಡ ದೂರವಾಣಿ ಕರೆ ಮಾಡಿ ನನಗೆ ಕೇಳಿಕೊಂಡ್ರು, ಕಂಬಾರರು ನಮ್ಮ ಜಿಲ್ಲೆಗೆ ಬರ್ತಿದಾರಪ್ಪ, ಭೈರಪ್ಪನವ್ರನ್ನ ಹೇಗೆ ಅಭಿಮಾನದಿಂದ ಪ್ರೀತಿಯಿಂದ ಗೌರವದಿಂದ ನಡೆಸ್ಕೊಂಡ್ವೋ ಕಂಬಾರನ್ನ ಕೂಡ ಅದೇ ಗೌರವದಿಂದ ನಡೆಸ್ಕೋಬೇಕು, ನನಗೊಂದು ಅವಕಾಶ ಮಾಡಿಕೊಡಿ, ನಮ್ಮ ಜಿಲ್ಲೆಯ ಜನತೆಯ ಪರವಾಗಿ ಈ ನಾಡಿನ ಮೇರು ಪ್ರತಿಭೆಗೆ ನಾನು ಚಿನ್ನದ ಲೇಖನಿಯೊಂದನ್ನ ಉಡುಗೊರೆ ಕೊಟ್ಟು ನಾವು ಸನ್ಮಾನಿಸಬೇಕು ಅಂತ ಹೇಳಿ ಅನ್ಕೊಂಡಿದ್ದೇನೆ ಅಂದ್ರು. ಅಂತಹ ಮಹತ್ವದ ಸಾಹಿತ್ಯದ ಸೇವೆ ಆ ಮೂಲಕ ಅವರು ಮಾಡ್ತಿದ್ದಾರೆ. ಅವರು ನಮಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಿದ್ದಾರೆ. ಅಶೋಕ್ ಹಾರ್ನಳ್ಳಿ ಅವರಿಗೆ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜಿಲ್ಲಾಧಿಕಾರಿಗಳ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೇನೆ, ಮೊದಲೇನೆ ಹೇಳಿದ್ದೇನೆ. ಸಾಹಿತ್ಯದ ಚಟುವಟಿಕೆಗಳು ಅಂತ ಅಂದ್ರೆ ಅವರಿಗೆ ಅತ್ಯಂತ ಉತ್ಸಾಹ. ಅವ್ರ ಮಾತಿಗೆ ನಿಂತರೆ ಒಂದು ಹಳ್ಳಿ ಮಾತನಾಡ್ತಿರ್ತದೆ. ಜಿಲ್ಲಾಧಿಕಾರಿಯಾಗಿದ್ರೂ ಕಿಂಚಿತ್ತೂ ಗರ್ವ ಇಲ್ಲದೆ ಅತ್ಯಂತ ಸರಳವಾಗಿ ನಮ್ಮೊಟ್ಟಿಗೆ ಹಳ್ಳಿಯ ತಾಜಾ ಭಾಷೆಯನ್ನು ಬಳಸಿ ಮಾತನಾಡ್ತಕ್ಕಂತಹ ಒಂದು ವಿಶಾಲ ಹೃದಯವಂತಿಕೆಯನ್ನು ಹೊಂದಿರತಕ್ಕಂಥ ಶ್ರೀಮತಿ ಸತ್ಯಭಾಮ ಅವರು ಈ ಉತ್ಸವದ ಮುಖ್ಯ ಅತಿಥಿಗಳಾಗಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಾಡೋಜ ಮಹೇಶ್ ಜೋಶಿ ಅವರು ಅನಿವಾರ್ಯ ಕಾರಣದಿಂದ ಬರಲಿಕ್ಕಾಗಿಲ್ಲ. ಆ ಸ್ಥಾನವನ್ನು ನಮ್ಮ ರಾಜ್ಯ ಪರಿಷತ್ತಿನ ಕೋಶಾಧ್ಯಕ್ಷರು, ಸಾಹಿತ್ಯದ ಬಗ್ಗೆ ಅಪಾರವಾದಂತಹ ಉತ್ಸಾಹವನ್ನ ಅರಿವನ್ನ ಹೊಂದಿರತಕ್ಕಂತಹವರು ಶ್ರೀ ಪಟೇಲ್ ಪಾಂಡು ಅವರು ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರನ್ನ ನಾನು ಈ ಸಭೆಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ಉತ್ಸವದ ಸಂಚಾಲಕರಾಗಿ ನಮಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಾ ಬರ್ತಾ ಇರ್ತಕ್ಕಂಥ ನಾಡಿನ ಶ್ರೇಷ್ಠ ಪ್ರೇಮ ಕವಿ BR ಲಕ್ಷ್ಮಣರಾಯರು ಈ ವಯಸ್ಸಿನಲ್ಲಿ ಕೂಡ ಅವರಿಗೆ ಪ್ರೇಮ ಕವಿತೆಗಳನ್ನು ರಚನೆ ಮಾಡಿರ್ತಕ್ಕ ಕಿಂಚಿತ್ತೂ ಉತ್ಸಾಹ ತಗ್ಗಿಲ್ಲ. ಅಷ್ಟು ವರ್ಷಗಳ ಕಾಲ ಅವರ ಪ್ರೇಮದ ಪರಿಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಈ ನೆಲದ ಅಚ್ಚರಿಗಳಲ್ಲಿ ಒಂದು. ಅವರನ್ನು ನಾನು ಅತ್ಯಂತ ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ಇತ್ತೀಚಿನ ಮಹತ್ವದ ಬರಹಗಾರರು, ಪತ್ರಕರ್ತರು, ನಮಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡ್ತಕ್ಕಂತಹ ಸ್ನೇಹಜೀವಿ ಮಾನ್ಯ ಗಿರೀಶ್ ರಾವ್ ಹತ್ವಾರ್ ಅವರಿಗೆ, ಜೋಗಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ವೇದಿಕೆಯಲ್ಲಿ ನನ್ನ ಮಿತ್ರರಾದ ಎಂ ಚಂದ್ರೇಗೌಡರಿದ್ದಾರೆ. ಅವರು ಎಂಜಿನಿಯರಿಂಗ್ ಪದವೀಧರರಾಗಿದ್ದರೂ ಕೂಡ ಒಬ್ಬ ರಂಗ ಕಲಾವಿದನಾಗಿ ನಮ್ಮೊಟ್ಟಿಗೆ ಒಂದು 20 ವರ್ಷಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಅವರು ಹಾಸನದ ಪ್ರಥಮ ಪ್ರಜೆಯಾಗಿ ನಗರ ಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಚಟುವಟಿಕೆಯಲ್ಲಿ ನಿರಂತರವಾಗಿ ಜೊತೆಯಲ್ಲಿ ಒಬ್ಬ ಸಾಧಾರಣ ವ್ಯಕ್ತಿ ಹಾಗೆ ನಿಂತು ಸಹಕರಿಸ್ತಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಮಿತ್ರರು, ರಾಜ್ಯ ವಕೀಲರ ಸಂಘದ ನಿರ್ದೇಶಕರು, ನನ್ನ ಆತ್ಮೀಯರು ಆದಂತಹ ರಘುಗೌಡರು ಬಹಳ ಪ್ರೀತಿಯಿಂದ ನಮ್ಮೊಟ್ಟಿಗೆ ಯಾವಾಗಲೂ ಇರ್ತಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಜೊತೆ ಸದಾ ಈ ಕಾರ್ಯದಲ್ಲಿ ಬೆನ್ನಿಗೆ ನಿಲ್ತಕ್ಕಂತಹ Hassan ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ, ಪತ್ರಿಕೋದ್ಯಮವನ್ನ ನಮ್ಮ ನಾಡಿನ ಕೀರ್ತಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿರ್ತಕ್ಕಂಥ ನನ್ನ ಸನ್ಮಿತ್ರ HP Madan Gowda ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈ 8 ಗೋಷ್ಠಿಗಳಲ್ಲಿ, ವಿಭಿನ್ನವಾದ ಗೋಷ್ಠಿಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಹನೀಯರು ನಿನ್ನೆಯೇ ಆಗಮಿಸಿ ನಮಗೆ ಆತ್ಮವಿಶ್ವಾಸವನ್ನು ಮೂಡಿಸಿದ್ದೀರಿ. ನಿಮ್ಮೆಲ್ಲರಿಗೆ ಅತ್ಯಂತ ಪ್ರೀತಿಯಿಂದ ಈ ಜಿಲ್ಲೆಯ ಜನತೆಯ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ವಿಶೇಷ ಆಹ್ವಾನಿತರಾಗಿ ನಮ್ಮಲ್ಲಿ ಅನೇಕ ಮಹನೀಯರಿದ್ದಾರೆ. ವಿವೇಕ್ ಶಾನ್ಬಾಗ್ ಅವರು, ಸತೀಶ್ ಚಪ್ಪರಿಕೆಯವರು, ಗೋಪಾಲಕೃಷ್ಣ ಕಂಟಲ್ಗಿ ಅವರು, ವಸುಧೇಂದ್ರ ಅವರು, ಮಾ ಶಿವಮೂರ್ತಿಯವರು, ಪರಮೇಶ್ ಮಡಬಲು ಅವರು, HL Janardhan ಅವರು, ರಂಜನಿ ಪ್ರಭು ಅವರು, NS ಶ್ರೀಧರಮೂರ್ತಿಯವರು, ರಾಜೇಶ್ ಶೆಟ್ಟಿಯವರು, ಶೈಲಜಾ Hassan ಅವರು, ಅರಕಲಗೌಡ ಜಯಕುಮಾರ್ ಅವರು, ತೆಂಕನಹಳ್ಳಿ ಉಮೇಶ್ ಅವರು, CK Harish ಅವರು, ನಾ ರವಿಕುಮಾರ್ ಅವರು, ಮಹಿಪಾಲ್ ರೆಡ್ಡಿ ಮನ್ನೂರ್ ಅವರು, ಶ್ರೀನಿವಾಸ್ ದೇಶಪಾಂಡೆ ಅವರು, ಕೌಂಡಿನ್ಯ ಅವರು, ಎಡೆಹಳ್ಳಿ ಮಂಜುನಾಥ್ ಅವರು, DS Ramaswamy ಅವರು, ಪೃಥ್ವಿ ಸೂರಿ ಅವರು, ಈ ಎಲ್ಲ ಮಹನೀಯರಿಗೆ ನಾನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅನೇಕ ಜಿಲ್ಲಾಧ್ಯಕ್ಷರು ಈ ಸಮಯದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಎಲ್ಲ ನನ್ನ ಸನ್ಮಿತ್ರರಿಗೆ ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಈ ಸಭೆಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಅರಳಾಪುರ ಮಂಜೇಗೌಡರು ಇದ್ದಾರೆ. ಅವರಿಗೆ ಆ ತಂಡದ ಎಲ್ಲ ಸ್ನೇಹಿತರಿಗೆ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಾಡಿನಿಂದ ನಮ್ಮ ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ನನ್ನ ಶಿಕ್ಷಕ ಸನ್ಮಿತ್ರರಿಗೆ, ಉಪನ್ಯಾಸಕ ಮಿತ್ರರಿಗೆ, ವಿದ್ಯಾರ್ಥಿಗಳಿಗೆ, ಸಾಹಿತ್ಯಾಸಕ್ತರಿಗೆ, ಈ ಜಿಲ್ಲೆಯ ಹಿರಿಯ ಸಾಹಿತಿಗಳಿಗೆ ಮತ್ತು ಮಾಧ್ಯಮದ ಎಲ್ಲ ಮಿತ್ರರಿಗೆ, ಎಲ್ಲ ದೃಶ್ಯ ಮಾಧ್ಯಮ, ಶ್ರವ್ಯ ಮಾಧ್ಯಮ ಮತ್ತೆ ಪತ್ರಿಕಾ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೂ ನಾನು ಪ್ರೀತಿಯಿಂದ ಈ ಸಭೆಗೆ ಸ್ವಾಗತಿಸಿ ಮತ್ತೊಮ್ಮೆ ಎಲ್ಲರಿಗೆ ಸ್ವಾಗತಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.